ವೀಕ್ಷಕರೇ, ನಮಸ್ಕಾರಗಳು. 2025ರ WPL ಪಂದ್ಯಾವಳಿಯಿಂದ ಹೊರಬಿದ್ದು ಅತ್ತರು Smriti Mandhana. ಇನ್ನು ಬಳಿಕ RCB ತಂಡಕ್ಕೆ ಕೊಟ್ಟರು ಶಾಕಿಂಗ್ ಹೇಳಿಕೆ. ಹೌದು ವೀಕ್ಷಕರೇ, ನಿನ್ನೆ ಲೀಗ್ನ ಕೊನೆಯ ಪಂದ್ಯದಲ್ಲಿ RCB ತಂಡವು ಈ ಒಂದು ಟೂರ್ನಿಯನ್ನು ಗೆಲ್ಲುವುದರ ಮೂಲಕ ಮುಕ್ತಾಯಗೊಳಿಸಿತು. ಬಳಿಕ ವೀಕ್ಷಕರೇ, RCB ತಂಡಕ್ಕೆ ಇದೀಗ Smriti Mandhana ಅವರು ಶಾಕಿಂಗ್ ಹೇಳಿಕೆ ಕೊಟ್ಟಿದ್ದಾರೆ. ಹಾಗಾದರೆ ವೀಕ್ಷಕರೇ, ಈ ವಿಡಿಯೋದ ಸಂಪೂರ್ಣ ಅಪ್ಡೇಟ್ಸ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ ನೀವು ಅಪ್ಪಟ RCB ಹಾಗೂ Smriti Mandhana ಅವರ ಫ್ಯಾನ್ಸ್ ಆಗಿ ಕಂಡು ಬಂದಲ್ಲಿ ಈಗಲೇ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ. ಹೌದು ವೀಕ್ಷಕರೇ, ನಿಮ್ಮಿಂದ ಈ ಒಂದು ವಿಡಿಯೋಗೆ 50 ಲೈಕ್ಸ್ಗಳನ್ನು ವ್ಯಕ್ತಪಡಿಸುತ್ತಿದ್ದೇವೆ. ಹಾಗೆ ಪ್ರತಿಯೊಬ್ಬರೂ ಕೂಡ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ Smriti Mandhana ಕ್ಯಾಪ್ಟನ್ ಎಂದು ಟೈಪ್ನ ಮಾಡುವ ಮೂಲಕ ನಿಮ್ಮ ಅತ್ಯಮೂಲ್ಯವಾದ ಕಮೆಂಟ್ಸ್ಗಳನ್ನು ತಿಳಿಸಿ. ವೀಕ್ಷಕರೇ, 2025ರ ವುಮೆನ್ಸ್ ಪ್ರೀಮಿಯರ್ ಲೀಗ್ನ 20ನೇ ಪಂದ್ಯದಲ್ಲಿ RCB ಹಾಗೂ MI ತಂಡವು ಲೀಗ್ನ ಕೊನೆಯ ಪಂದ್ಯದಲ್ಲಿ ಎದುರಾಗಿದ್ದವು. ಹೌದು, ಈ ಒಂದು ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟ್ ಮಾಡಿದ್ದ RCB women's ತಂಡವು 20 ಓವರ್ಸ್ಗಳಿಗೆ 199 ರನ್ಸ್ ಕಲೆ ಹಾಕಿ ಬೃಹತ್ ಮೊತ್ತದ ಟಾರ್ಗೆಟ್ ನೀಡಿತ್ತು. ಇನ್ನು ವೀಕ್ಷಕರೇ, ಈ ಒಂದು ಗುರಿಯನ್ನು ಬೆನ್ನಟ್ಟಿದ್ದ MI women's ತಂಡವು 20 ಓವರ್ಸ್ಗಳಿಗೆ 188 ರನ್ಸ್ ಕಲೆ ಹಾಕಿ 9 ವಿಕೆಟ್ ಕಳೆದುಕೊಂಡು 11 ರನ್ಸ್ಗಳ ಹೀನಾಯ ಸೋಲು ಕಂಡಿತು. ಹೌದು, ಈ ಒಂದು ಲೀಗ್ನ ಕೊನೆಯ ಪಂದ್ಯದಲ್ಲಿ RCB ತಂಡವು 11 ರನ್ಸ್ಗಳ ರೋಚಕ ಗೆಲುವು ದಾಖಲಿಸಿ ಈ ಒಂದು ಟೂರ್ನಿಯಲ್ಲಿ ಅಂತ್ಯಗೊಳಿಸಿತು. ಇನ್ನು ವೀಕ್ಷಕರೇ, ಈ ಒಂದು ಪಂದ್ಯಾವಳಿಯಿಂದ ಹೊರಬಿದ್ದ ತಕ್ಷಣವೇ ಅಳುತ್ತಾ ಮಾತನಾಡಿದ Smriti Mandhana ಅವರು RCB ತಂಡದ ಬಗ್ಗೆ ಹೇಳಿದ್ದು, ದಯವಿಟ್ಟು RCB ಫ್ಯಾನ್ಸ್ಗಳಿಗೆ ನನ್ನ ಕಡೆಯಿಂದ ಕ್ಷಮೆ ಇರಲಿ. ಹೌದು, ಈ ಒಂದು ಟೂರ್ನಿಯಲ್ಲಿ ನಾವು ಆರಂಭವಾದಾಗಿನಿಂದ 2 ಪಂದ್ಯಗಳನ್ನು ಸತತವಾಗಿ ಗೆದ್ದು ಬೀಗಿದ್ದೆವು ಮತ್ತು ಉಳಿದಂಥ ಪಂದ್ಯಗಳಲ್ಲಿ ನಮ್ಮ ಫಾರ್ಮ್ ಉತ್ತಮವಾಗಿ ಕಾಣುತ್ತಿರಲಿಲ್ಲ. ಹೌದು, ಬೌಲಿಂಗ್ ವಿಭಾಗದಲ್ಲಿ ನಮ್ಮ ತಂಡವು ಕೊಲ್ಯಾಪ್ಸ್ ಆಗುತ್ತಿತ್ತು. ಎದುರಾಳಿ ತಂಡಗಳಿಗೆ ಎಷ್ಟು ರನ್ಸ್ಗಳನ್ನು ನೀಡಿದರೂ ಕೂಡ ಆ ಒಂದು ಮೊತ್ತವನ್ನು ಸುಲಭವಾಗಿ ಚೇಸ್ ಮಾಡುತ್ತಾ ಹೋಗುತ್ತಿದ್ದವು. ಹೌದು, ನಮ್ಮ ಬೌಲಿಂಗ್ ಲೈನಪ್ ಅಷ್ಟು ಸರಿಯಾಗಿ ಇರಲಿಲ್ಲ. ಆದರೆ ಇದೀಗ ನಾವು ಕೊನೆಯ ಲೀಗ್ನ ಪಂದ್ಯದಲ್ಲಿ ಆ ಒಂದು ಫಾರ್ಮನ್ನು ಕಂಡುಕೊಂಡಿದ್ದೇವೆ ಮತ್ತು ಮುಂಬರುವಂಥ ಟೂರ್ನಮೆಂಟ್ನಲ್ಲಿ ಉತ್ತಮವಾಗಿ ಪ್ರದರ್ಶನವನ್ನು ನೀಡುತ್ತೇವೆ. ಹೌದು, ಇನ್ನು ಮುಂದೆ ನಾವು ಈ ಒಂದು ಟೂರ್ನಿಯಲ್ಲಿ ಆಡಲು ಸಾಧ್ಯವಿಲ್ಲ ಮತ್ತು ಈಗಾಗಲೇ ಸಂಪೂರ್ಣವಾಗಿ ಹೊರಬಿದ್ದಿದ್ದೇವೆ. ಇನ್ನು ಉಳಿದಂಥ ತಂಡಗಳಿಗೆ ನಮ್ಮ RCB ತಂಡದ ಕಡೆಯಿಂದ ಆಲ್ the best. ಮತ್ತು ಮುಂಬರುವಂಥ 2026ರ ಸೀಸನ್ನಲ್ಲಿ RCB ತಂಡದ ಮ್ಯಾನೇಜ್ಮೆಂಟ್ ನನ್ನನ್ನು ರಿಟೈನ್ ಮಾಡಿಕೊಂಡರೆ RCB ತಂಡಕ್ಕೆ ಆಡುತ್ತೇನೆ, ಇಲ್ಲವಾದಲ್ಲಿ RCB ತಂಡವನ್ನು ನಾನು ಇಲ್ಲಿಗೆ ಬಿಟ್ಟು ಬಿಡುತ್ತೇನೆ ಮತ್ತು 2025ರ ಅಭಿಯಾನವು ಇಲ್ಲಿಗೆ ಅಂತ್ಯವಾಯಿತು ಎಂದು Smriti Mandhana ಅವರು ಶಾಕಿಂಗ್ ಹೇಳಿಕೆ ಕೊಟ್ಟರು. ವೀಕ್ಷಕರೇ, ನೋಡಿದಿರಲ್ಲ Smriti Mandhana ಅವರು RCB ತಂಡದ ಬಗ್ಗೆ ಹೇಳಿದ್ದು. Thanks for watching.